ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಚಾನಲ್ ರೈತರದು, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತಂತ ಇದೆ. ಅದೇ ರೀತಿಯಾಗಿ ಒಂದು ವಿಶೇಷವಾದ ವಿಡಿಯೋ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಯಾವ್ದಪ್ಪ ಅಂದ್ರೆ, ನಾವು ಎಷ್ಟೋ ಜನ ಒಂದು ನಮ್ಮ ಹೊಲಕ್ಕೆ ಹಾಕ್ಬೇಕಪ್ಪ ಅಂದ್ರೆ ಒಂದು ಒಳ್ಳೆ ಗೊಬ್ಬರ ಬೇಕು, ಅದು ಆರ್ಗ್ಯಾನಿಕ್ ಗೊಬ್ಬರನ ಬೇಕಂತ ನಾವು ಆ, ಕೇಳ್ತಾ ಇರ್ತೀವಿ. ಅಂತ ಗೊಬ್ಬರನ ಇವತ್ತು ನಾನು ನಿಮ್ಗೆ ಆ, ತೋರಿಸ್ತಾ ಇರೋದು. ಇದನ್ನ ಯಾವ ರೀತಿ ತಯಾರು ಮಾಡ್ತಾರ ಮತ್ತು ಯಾವ ತರ ಆ, ರೈತರಿಗೆ ಅನುಕೂಲ ಆಗುತ್ತೆ ಮತ್ತು ಇವರು ಇವರು ಒಬ್ರು ಮೂಲ ರೈತರ, ಅವ್ರು ಏನೇನ್ ಬಳಸಿ ನಮಗ ಕೊಡ್ತಾರ ಅಂತನ ಅವ್ರ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು ಸರ್?
ನಮ್ಮ ಹೆಸರು Durgesh Koli ಅಂತ, ಸಾಕಿನ್ ರಾಬಿನಹಳ್ಳಿ ಸರ್.
ಹ್ಞೂ ಸರ್. ಹಾಂ ಸರ್. ಸರ್ ಹಾಂ ಹಾಂ ಸರ್.
ಇದೆಲ್ಲ ಪ್ರೆಸ್ ಮಾಡಿ ಸರ್. ಅದು ಕೇನ್ ಕೇನ್ ಆಫೀಸ್ನಿಂದ ಬರ್ತಲ್ಲ, ಕೇನ್ ಒಳಗೆ ಬರ್ತಲ್ಲ, ಅದು ಪ್ರೆಸ್ ಮಡ್.
ಹಾಂ ಹಾಂ
ಇದರಲ್ಲಿ ಜಿಂಕ್, ಆನಂತರ ರೈತರ ಅನುಕೂಲ ಅಂತ ಪಾಸ್ಪೋರ್ಟ್ ಮಿಕ್ಸರ್ ಅಂತ ಗೊಬ್ಬರ ಸರ್ ಅದು.
ಹಾಂ ಹಾಂ ಸರ್.
ಇದ್ರ ಜೊತೆಗೆ ನಾವು ಮತ್ತೆ ಬೇರೆ ಅಂದ್ರೆ ಆ, ಇದು ಪ್ರೆಸ್ ಮಡ್ ಆಯ್ತು ಸರ್.
ಹಾಂ ಸರ್. ಹಾಂ
ಇದ್ರ ಜೊತೆಗೆ ಮತ್ತೆ ನಾವು ತಿರ್ಗಾ ಸಗಣಿ ಗೊಬ್ಬರ ಮಿಕ್ಸ್ ಮಾಡ್ತಾ ಇರ್ತೀವಿ ಸರ್.
ಹಾಂ, ಸಗಣಿ ಗೊಬ್ಬರ ಮಿಕ್ಸ್ ಮಾಡಿ.
ಸಗಣಿ ಗೊಬ್ಬರ ಇದೆ, ಆನಂತರ ಕುರಿ ಹಿಕ್ಕಿ ಗೊಬ್ಬರ ಇದೆ, ಆನಂತರ ಕೋಳಿ ಗೊಬ್ಬರ ಇದೆ.
ಹಾಂ ಹಾಂ ಹಾಂ.
ಆನಂತರ ನಾಲ್ಕು ತರ ಗೊಬ್ಬರ ಮಿಕ್ಸ್ ಮಾಡಿಬಿಟ್ಟು ರೈತರಿಗೆ ಅನುಕೂಲ ಆಗೋ ರೀತಿ ದರದೊಳಗೆ ನಾವು ಸಪ್ಲೈ ಕೊಡ್ತಾ ಇದೀವಿ ಸರ್.
ನಾಲ್ಕು ಮಿಕ್ಸ್ ಮಾಡ್ತೀರಿ ಸರ್?
ಮಿಕ್ಸ್ ಮಾಡ್ತಾ ಇದೀವಿ ಸರ್.
ಒಂದು ಸರ ಹಾಂ ಸರ್.
ಪ್ರೆಸ್ ಮಡ್ ಅದ್ರಾಗ ಏನೈತಲ್ಲ ಜಿಂಕ್, ಆನಂತರ ಪಾಸ್ಪೇಟ್ ಮಿಕ್ಸ್ ಮಾಡ್ತೀವಿ ಸರ್.
ಹಾಂ
ಇನ್ನೊಂದ್ರ ಏನೈತಲ್ಲ ಕೋಳಿ ಗೊಬ್ಬರ ಇರುತ್ತೆ ರೀ, ಆನಂತರ ಸಗಣಿ ಗೊಬ್ಬರ ಇರುತ್ತೆ ರೀ, ಆನಂತರ ಇವು ನಾಲ್ಕು ಐಟಮ್ಸ್ ರೀ.
ಹಾಂ ಹಾಂ. ನಾಲ್ಕು ಐಟಮ್ ಹಾಕಿ ಅದನ್ನ ಒಂದು ಮಿಕ್ಸಿಂಗ್ ಮಾಡ್ಕೊಂಡು.
ಹಾ, ಕೋಳಿ ಗೊಬ್ಬರ, ಕುರಿ ಇಕ್ಕಿ, ಸಗಣಿ ಗೊಬ್ಬರ, ಪ್ರೆಸ್ ಮಡ್ ನಾಲ್ಕು ತರ ಮಿಕ್ಸ್ ಮಾಡಿ ನಲ್ವತ್ತು ಕೆ ಜಿ ಬ್ಯಾಗ್ ಬೇಕಾದ್ರೆ ಐವತ್ತು ಕೆ ಜಿ ಬ್ಯಾಗ್ ನಾವು ರೆಡಿ ಮಾಡಿ ಕೊಡ್ತೀವಿ ಸರ್.
ಹಾಂ ಹಾಂ. ಐವತ್ತು ಕೆ ಜಿ ಬ್ಯಾಗ ರೆಡಿ ಮಾಡ್ತಾರೆ.
ಐವತ್ತು ಕೆ ಜಿದು ಕೊಡ್ತೀವಿ, ನಲ್ವತ್ತು ಕೆ ಜಿದು ಕೊಡ್ತೀವಿ ರೀ.
ಹಾಂ ಹಾಂ ಒಟ್ಟು.
ಇದು ಡ್ರೈ ಇತ್ತಂದ್ರ ಐವತ್ತು ಕೆ ಜಿ ಹಿಡಿಯಂಗಿಲ್ಲ ರೀ ಈ ಬ್ಯಾಗ್.
ಹಾಂ ಹಾಂ ರೀ.
ಸ್ವಲ್ಪ ಹಸಿ ಒಳಗೆ ಇತ್ತಂದ್ರ ಅದು ಪ್ರೆಸ್ ಮಾಡಿ ನಾವು ಏನು ಇದು ಇರ್ತಲ್ಲ ಅದು ಏನೈತಲ್ಲ ನಲ್ವತ್ತು ಕೆ ಜಿ ಬರುತ್ತೆ ಸರ್.
ಹಾಂ, ನಲ್ವತ್ತು ಕೆ ಜಿ ಬರ್ತದೆ.
ನಲ್ವತ್ತು ಕೆ ಜಿ ಸರ್, ಪ್ರತಿಯೊಂದು ಬ್ಯಾಗ್ ನಲ್ವತ್ತು ಕೆ ಜಿನೂ ಮಾಡ್ತೀನಿ ಸರ್.
ಹಾಂ
ಇದೆಲ್ಲ ನಮ್ಮ ಲೋಕಲ್ ರೈತರಿಗೆ ಕೊಡ್ತೀವಿ ಕೇಳಿದ್ರ, ಇಲ್ಲ ಹೊರಗಡೆ ಬೇರೆ ಕಡೆ ಕೊಡ್ತೀನಿ.
ಹ್ಞೂ
ಸಾಗರ, ಅಂಕೋಲ, ಉಡುಪಿ ಈ ತರ ಆ ಸೈಡ್ ಜಾಸ್ತಿ ಹೋಗ್ತೈತ್ರಿ.
ಹ್ಞೂ ಹ್ಞೂ
ಯಾಕಂದ್ರೆ ಅಲ್ಲಿ ರಬ್ಬರ್ ಗಿಡಕ್ಕೆ ಕೊಡ್ತಾರ, ಅಡಿಕೆ ತೋಟಕ್ಕೆ ಯೂಸ್ ಮಾಡ್ತಾರ.
ಹ್ಞೂ
ನಮ್ ಸೈಡ್ ರೈತರಿಗೆ ಕೊಟ್ಟಿದ್ದೀನಿ ಮೊನ್ನೆ, ಶೇಂಗಾ ಬೆಳೆಗೆ ಕೊಟ್ಟಿದ್ದೀವಿ, ಶೇಂಗಾದಾರ ಯೂಸ್ ಮಾಡ್ತಾ ಇದಾರ, ಅದು ಕೊಟ್ಟಿದ್ದೀವಿ ಸರ್.
ಹ್ಞೂ. ಶೇಂಗಾ ಬೆಳೆಗೆ ಬೀಜ ಅಂದ್ರೆ ಅಗ್ರಿಕಲ್ಚರ್ ಬೆಳೆಗೆ ಬಳಸ್ಬೋದ್ರಿ, ಹಾರ್ಟಿಕಲ್ಚರ್ ಬೆಳೆಗೆ ಬಳಸ್ಬೋದು.
ಅಗ್ರಿಕಲ್ಚರ್ಗೆ ಯೂಸ್ ಮಾಡ್ಬೋದ್ರಿ, ಎರಡಕ್ಕೂ ಯೂಸ್ ಮಾಡ್ಬೋದು ಸರ್.
ಹ್ಮ್ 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 ಸರ್. ಸರ್ ಈಗ ನೀವು ಹೊರಗಡೆ ಕಳಿಸ್ತೀರ ಅಂದ್ರ ಯಾವ ತರ ಕಳಿಸ್ತೀರ ಅಂದ್ರ?
ಈಗ ಹೊರಗಡೆ ಅಂದ್ರೆ ಏನಾದ್ರಿ, ಕೆಲವರು ನಾವು ಬಂದು ನೋಡ್ತಾರ ಪಾರ್ಟಿ ಏನೇನ್ ಹಾಕ್ತಾರೆ ಏನೇನಿಲ್ಲ ಅದ್ರ ಮಟೀರಿಯಲ್ ಅದೆಲ್ಲ ನೋಡ್ತಾರ.
ಹ್ಮ್ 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 ಹ್ಮ್
ಆ ಮಟೀರಿಯಲ್ ನೋಡ್ಕೊಂಡ್ಬಿಟ್ಟು ಇದು ಯಾವ ತರ ಗೊಬ್ಬರ ಇದೆ ಏನೆಲ್ಲ ಅಪ್ ಟು ನೋಡ್ತಾರ.
ಹ್ಮ್ ಹ್ಮ್
ಪ್ರೊಸೆಸಿಂಗ್ ಇದೆಲ್ಲ ಚೆಕ್ ಮಾಡಿ ಇವ್ರು ಹಾಕ್ತಾರ ಏನಿಲ್ಲ, ಮಿಕ್ಸ್ ಕರೆಕ್ಟ್ ಮಾಡ್ತಾರ ಏನಿಲ್ಲ, ಇದು ಪ್ರೆಸ್ ಮಾಡ್ತಾರ.
ಹ್ಮ್ ಹ್ಮ್
ಆನಂತರ ಸಗಣಿ ಗೊಬ್ಬರ ಈ ತರ ಮಿಕ್ಸ್ ಮಾಡಿ ಒಂದ್ಸರಿ ಕಂಪಲ್ಸರಿ ಬಂದು ವಿಸಿಟ್ ಕೊಟ್ಟು ಮಾಲ್ ಹೆಂಗೈತೆ ಅಂತ ನೋಡ್ಕೊಂಡ್ಬಿಟ್ಟು ಅದ್ರ ಮೇಲೆ ನೋಡಿ ನಮ್ಗೆ ಆರ್ಡರ್ ಕೊಟ್ಟು ಹೋಗ್ತಾರೆ ಸರ್.
ಹ್ಮ್ ಹ್ಮ್ ಸರಿ. ಹ್ಮ್ ಹ್ಮ್ ಹ್ಮ್. ಅದ್ರ ಮೇಲೆ ಬಂದು ನೋಡೇ ಆರ್ಡರ್ ಕೊಡ್ತಾರೆ.
ಅದೇ ತರ ಏ ಹೌದೌದ್ರಿ, ನೋಡ್ತಾರೆ ಸರ್. ನಾವು ಬೇರೆಯವ್ರಿಗೆ ಏನ್ ಮಾಡ್ತಾರ ಗೊತ್ತಿಲ್ಲ, ನಾವು ನಮ್ ಪ್ರೊಸೀಜರ್ ಒಳಗ ರೈತರಿಗೆ ಅನುಕೂಲ ಆಗತ್ತಂದ್ರೆ ಕರೆಕ್ಟ್ ಪ್ರೊಸೀಜರ್ ಮಾಡ್ತೀವಿ.
ಹ್ಮ್ ಹ್ಮ್.
ಸಗಣಿ ಗೊಬ್ಬರ ಸರ್ ಇದೆಲ್ಲ ಪೌಡರ್ ಮಾಡಿರ್ತೀವಿ.
ಇದು ಸಗಣಿ ಗೊಬ್ಬರ ರೀ.
ಆನಂತರ ಸಗಣಿ ಗೊಬ್ಬರದಾಗ ಎರೆಹುಳ, ಹೌದಾ, ಗೊಬ್ಬರ ಹುಳ ಇರುತ್ತೆ. ಈ ತರ ಎಲ್ಲ ಮಿಕ್ಸ್ ಮಾಡೇ ಕೊಡ್ತಾ ಇರ್ತೀವಲ್ಲ, ಈ ತರ ಮಿಕ್ಸಿಂಗ್ ಮಾಡಿ ಈ ತರ.
ಓ, ಇದು ಸಗಣಿ ಗೊಬ್ಬರ ಯಾವ ಕಡೆ ರೀ?
ಹೌದ್ರಿ, ಇದು ಕುರಿ ಕಿಸರ. ನೀವು ಪ್ಯಾಕೆಟ್ ತರಿಸಿರ್ತೀರಿ ಕುರಿ ಕಿಸರ.
ಹಾಂ ಹಾಂ ರೀ. ಇದು ಕುರಿ ಹಾಕಿರಿ.
ಆ ಕುರಿ ಕಿಸರ, ಪ್ಯೂರ್ ಕುರಿ ಕಿಸರ.
ಹ್ಮ್ ಇದು ನೀವು ಏನೇನು ಕಲ್ಸಾಗ ಆತ್ ಸರ್ ಈಗ?
ಪ್ರೆಸ್ ಮೆಡ್, ಸಗಣಿ ಗೊಬ್ಬರ, ಕುರಿ ಅಕ್ಕಿ, ಕೋಳಿ ಗೊಬ್ಬರ.
ಹ್ಞೂ ರೀ ಹ್ಞೂ ರೀ ಹ್ಞೂ. ಕೋಳಿ ಗೊಬ್ಬರ ರೀ.
ಹಾ, ಇದು ಡ್ರೈ ಮಾಡ ತುಂಬ್ತೀವಿ, ಹೌದಾ?
ಹ್ಮ್ ಹ್ಮ್ ಹ್ಮ್
ಇದು ಡ್ರೈ ಮಾಡೇ ಇರ್ತೈತಿ.
ಹ್ಮ್
ಆನಂತರ ಇದನ್ನ ಕಂಪಲ್ಸರಿ ಅಲ್ಲಿ ಲೇಬರ್ ಹೊಡಿತಾ ಇರ್ತಾರೆ ಸರ್, ಮಷಿನ್ ಒಳಗೆ ಹಾಕಿದ್ರ.
ಹ್ಮ್
ಇದು ಹಿಂಗೆಲ್ಲ ಡ್ರೈ ಆಯ್ತಂದ್ರ ಎರಡು ಮಿಕ್ಸಿಂಗ್ ಆಗುತ್ತೆ ಅದ್ರಲ್ಲಿ.
ಹ್ಮ್
ನಾವ್ ಎಣ್ಣೆ ಎಣ್ಣೆ ಹಾಕಿದ್ರೆ ಏನಾಗುತ್ತೆ, ಬಟ್ ಡ್ರೈ ಸರಿ ಕಾಣಂಗಿಲ್ಲ, ಆನಂತರ ಈಡಾಗಲ್ಲ.
ಹ್ಮ್ ಹ್ಮ್ ಹ್ಮ್
ರೈತರಿಗೆ ಹಾಕ್ಬೇಕು, ಹೊಲಕ್ಕೆ ಅಥವಾ ಯೂಸ್ ಮಾಡ್ಬೇಕು.
ಹ್ಮ್
ಜಾಸ್ತಿ ಹೆಚ್ಚ ಹೆಚ್ಚು ಹೆಚ್ಚಿನ ಪ್ರಮಾಣ ಅಂದ್ರೆ ಪೌಡರ್ ಮಾಡಿದ್ರೆ ಜಾಸ್ತಿ ಸಿಗುತ್ತೆ ಸರ್.
ಜಾಸ್ತಿ ಸಿಗುತ್ತೆ ಸರ್.
Yes sir, ಅದೆಲ್ಲ ಹೌದ್ರಿ.
ಹಾಂ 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 ಸರ್, ಇವ್ ಮೂರು ಮಿಕ್ಸ್ ಮಾಡ್ಕೊಂಡು ನಾಲ್ಕು ರೀ.
ಹಾ, ನಾಲ್ಕು ಮಿಕ್ಸ್ ಸರ್. ಒಂದು ಕುರಿ, ಒಂದು ಕೋಳಿ ಗೊಬ್ಬರ, ಒಂದು ಸಗಣಿ ಗೊಬ್ಬರ, ಒಂದು ಪ್ರೆಸ್ ಮೆಡ್, ನಾಲ್ಕು ತರ ಮಿಕ್ಸ್ ಮಾಡಿಬಿಟ್ಟು ಈ ತರ ಈ ತರ ಮಿಕ್ಸಿಂಗ್ ಮಾಡ್ತೀವಿ ಸರ್.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ಹ್ಞೂ
ಈ ತರ ಹಾ, ಇದರಲ್ಲಿ ಕಸ ಪ್ಲಾಸ್ಟಿಕ್ ಏನೋ ಬಂದ್ರೆ ತೆಗಿತೀವಿ ಸರ್.
ಮಿಕ್ಸಿ ಮಾಡ್ತೀರಿ. ಹ್ಮ್ ಹ್ಮ್ ಕಲ್ಲಾಗೆಲ್ಲ.
ಎಲ್ಲ ಕ್ಲೀನ್ ಮಾಡಿಬಿಟ್ಟ ಕೊಡ್ತೀವಿ ಸರ್. ಪ್ರತಿಯೊಂದು ಕಲ್ಲು ಗಿಲ್ಲು ಏನಿಲ್ಲ, ಬೇರೆ ಏನು ಮಿಕ್ಸ್ ಇಲ್ಲ ಸರ್.
ಹ್ಮ್
ಇವೆಲ್ಲ ಹಾಕಿ
ಈ ತರ ಮಿಕ್ಸಿ ಮಾಡ್ಕೊಂತಾರೆ.
ಈ ತರ Mixing sir.
ಹ್ಮ್
ಆನಂತರ ಈಗ ನಾವು ಇದನ್ನ ಹಾಕ್ತೀವಿ, ಕೋಳಿ ಗೊಬ್ಬರ ಹಾಕ್ತಿವಿ, ಆ ತರ ಪೌಡರ್ ಮಾಡಿ ಹಾಕ್ತೀವಿ ಸರ್.
ಹ್ಮ್ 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 ಸರ್, ಇದು ಒಂದು ಪ್ಯೂರ್ ಎನ್ ಪಿ ಕೆ ಸಿಕ್ಕಂಗೆ ಸಿಗುತ್ತಲ್ಲ ಸರ್?
ಹಂಡ್ರೆಡ್ ಪರ್ಸೆಂಟ್ ಸರ್. ಯಾಕಂದ್ರೆ ರೈತರಿಗೆ ಅನುಕೂಲನ ಐತ್ರಿ. ಆನಂತರ ಯೂಸ್ ಮಾಡ್ದನ ಯೂಸ್ ಮಾಡ್ದನ ಯಾವುದೇ ಗೊತ್ತಾಗಲ್ಲ ಪ್ರೊಸೀಜರ್.
ಹ್ಮ್
ಅಷ್ಟಿಷ್ಟು ಎರಡು ಎಕರೆ ಯೂಸ್ ಮಾಡಿದ್ರೆ ಅದ್ರ ಬೆಳೆ ಏನು ಬರ್ತದೆ ಅನ್ನೋದು ಗೊತ್ತಾಯ್ತ್ರಿ. ಈ ಎಲ್ಲಾ ರಾಸಾಯನಿಕ ಹಾಕೋದ್ರಿಂದ ಭೂಮಿ ಎಲ್ಲಾ ಸ ಮಣ್ಣಿನ ಪರಿವರ್ತನೆ ಕಳ್ಕೊಂಡ್ ಹೋಗಿದ್ರಿ.
ಹ್ಮ್ ಹ್ಮ್
ಯಾವ ಜ್ಯೂಸ್ ಅಂತಲ್ಲ, ನಾವು ತಿನ್ನೋ ಫುಡ್ ಸರಿ ಇಲ್ಲ ಒಂದೇದು.
ಹ್ಮ್
ಈ ತರ ಸರ್ ಎರಡು ಪುಟ್ಟಿ ಎರಡು ಪುಟ್ಟಿ ಕೋಳಿ ಗೊಬ್ಬರ ಹಾಕ್ತಿವಿ ಸರ.
ಹ್ಮ್ ಹ್ಞೂ ರೀ.
ಒಂದು ಪುಟ್ಟಿ ಕುರಿ ಗೊಬ್ಬರ ಹಾಕ್ತಿವಿ. ಆನಂತರ ನಾಲ್ಕು ಪುಟ್ಟಿ ಪ್ರೆಸ್ಮೆಂಟ್ ಹಾಕ್ತೀನಿ ರೀ.
ಹ್ಮ್
ಒಂದು ಚೀಲ ರೆಡಿ ಮಾಡಕ ಅದು ನಾಲ್ಕು ಪುಟ್ಟಿ, ಇದು ಒಂದು ಎರಡು ಪುಟ್ಟಿ, ಇದು ಒಂದು ಪುಟ್ಟಿ, ಈ ತರ ಮಿಕ್ಸ್ ಮಾಡಿ ಆನಂತರ ಇದ್ರದ್ದು ಒಂದು ಪುಟ್ಟಿ ಸರ್.
ಹ್ಮ್
ಟೋಟಲ್ ಮಿಕ್ಸ್ ಮಾಡಿ ಒಂದು ಪ್ಯಾಕೆಟ್ ರೆಡಿ ಮಾಡ್ತೀವಿ. ನಾಲ್ಕು ಕೆಜಿ ನಾಲ್ಕು ಕೆಜಿ ಪ್ಯಾಕೆಟ್ ಸರ್.
ಒಂದು ಪ್ಯಾಕೆಟ್ ರೆಡಿ ಮಾಡಿ ನಲ್ವತ್ತು ಕೆಜಿ ಪ್ಯಾಕೆಟ್ ಸರ್.
ಹೌದು ಸರ್.
ಪ್ಯಾಕಿಂಗ್ ಇಲ್ಲ?
ಪ್ಯಾಕಿಂಗ್ ಇಲ್ಲೇ ಮಾಡ್ತೀವಿ. ಈ ತರ ಮಷೀನ್ ಇದೆ ರೀ.
ಹಾಂ
ಈ ತರ ಈ ತರ ತೂಕ ಮಾಡಿ ಇಟ್ಟಿದ್ದಾರೆ ಸರ್. ಇದೆಲ್ಲ ಅವೇಮೆಂಟ್ ಇಲ್ಲಿ ಕಾಟ ಆಗ್ತದೆ ಸರ್.
ಹ್ಮ್ ಓ, ಇಲ್ಲಿ ಸದ್ಯ ಹೆಂಗೆ ತೂಕ ಮಾಡೇ ಹಾಕ್ತಾರೆ.
ಹಾ, ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಮಿಕ್ಸ್ ಆಗ್ಬಿಡ್ತೈತಿ. ಯಾವುದೇ ಸಪ್ರೇಟ್ ಸಪ್ರೇಟ್ ಇರಲ್ಲ, ಎಲ್ಲ ಪ್ರತಿ ಮಾಲು ಮಿಕ್ಸ್ ಆಗ್ಬಿಡುತ್ತೆ.
ನಲವತ್ತು ಕೆಜಿ ಐನೂರು ಗ್ರಾಮ್ ಹೆಚ್ಚು ಕಮ್ಮಿ ಹಾಕ್ತೀವಿ ಸರ್.
ಹಾ
ಅಂದ್ರೆ ನಲವತ್ತು ಕೆಜಿ ಲೆಕ್ಕ ಸರ್ ಅದು.
ಹಾ ನಲ್ವತ್ತು ಕೆಜಿ ಹಸಿದಂದ್ರ ಇದಾಗುತ್ತಲ್ಲ.
ಹಾ ಹಾ ಅದಕ್ಕೆ ಅದು ಆರ್ಕ್ ಬರುತ್ತಲ್ಲ, ರೈತರಿಗೆ ಮೋಸ ಆಗ್ಬಿಡೋದಂತ ನಲವತ್ತು ಕೆಜಿ ಪರ ಇದು ಮಾಡ್ತೀವಿ ಸರ್.
ಹಾ ನಲ್ವತ್ತು ಕೆಜಿ. ಹಾ ಹಾ
ಈ ತರ ಮಿಕ್ಸ್ ಸರ್, ಎಲ್ಲ ಮಿಕ್ಸ್ ಸರ್. ಏನು ಬೇರೆ ಐತ್ರಿ ಕುರಿಕಿ ಕಾಣತ್ತ ಎಲ್ಲ ಮಿಕ್ಸ್ ಸರ್. ಹೌದ್ರಿ,
ಹ್ಮ್
ಪ್ಯೂರ್ ಗೊಬ್ಬರ ಸರ್. ಏನು ಮಣ್ಣು ಮಣ್ಣು ಮಿಕ್ಸ್ ಇಲ್ಲ, ಏನೇನ್ ಮಿಕ್ಸ್ ಇಲ್ರಿ, ಒಂದು ಆಳು ಸತಿ ಮಿಕ್ಸ್ ಇರಲ್ಲ.
ಪ್ಯೂರ್. ಈಗ ನೀವು ದೂರ ದೂರ ಎಲ್ಲ ಕಳಿಸ್ತೀರಿ, ಆಮೇಲೆ ಈಗ ಸಮೀಪ ಬರ್ತಾರ, ಸಮೀಪ ಸುತ್ತಮುತ್ತ ಅಂದ್ರ ಒಂದು ಕೊಪ್ಪಳನೋ ಮುಂಡ್ರಿಗಿನೋ ಗದಗ.
ಕಳ್ತೀನಿ ಸರ್. ಸುತ್ತಮುತ್ತ ರೈತರು ಬರ್ತಾರಲ್ರಿ, ಅವ್ರ ವಿವೇಕ್ ದರದೊಳಗೆ ನಾಕ್ ಕೊಡ್ತೇನೆ. ನನಗೇನ್ರಿ, ನಾನ್ ಮಾಡಿದ ಕೆಲ್ಸಕ್ಕೆ ಹತ್ತಾರು ರೂಪಾಯಿ ಇದ್ರೆ ಸಾಕು, ಅದು ಅಷ್ಟೊಳಗೆ ಕಡಿಮೆ ರೇಟ್ ಒಳಗೆ ಕೊಡ್ತೀನಿ. ಐನೋ ನಾನು ಒಂದೇನ್ ಟಾರ್ಗೆಟ್ ಇಲ್ರಿ.
ಹಾ ಹಾ ಹಾ
ಏನೋ ಇಲ್ಲಿ ಲೋಕಲ್ ಅಂದ್ರೆ ಯೂಸ್ ಮಾಡ್ರಿ, ಯೂಸ್ ಮಾಡ್ರಿ ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹಾ
ಆನಂತರ ಇದು ಏನಂದ್ರೆ ನಾನು ಬರ್ ಒಂದು ಬ್ಯಾಗ್ ಬೇರೆ ಕಡೆಗೆ ಏನಾಕೈತಲ್ಲ, ಟ್ರಾನ್ಸ್ಪೋರ್ಟ್ ವಿತ್ ಬ್ಯಾಗ್ ಚಾರ್ಜ್ ಅಂತಂದು ಬೇರೆ ರೇಟ್ ಹೇಳ್ತೀನಿ ರೀ.
ಹಾ ಹಾ
ಬಟ್ ಇಲ್ಲಿ ಲೋಕಲ್ ರೈತರಿಗೆಲ್ಲ ಒಂದ್ ಮಿನಿಮಮ್ ಯೋಗ್ಯ ದರದೊಳಗೆ ಕೊಡ್ತೀನಿ ಸರ್.
ಹಾ ಹಾ ಯೋಗ್ಯ ದರದಲ್ಲಿ ಕೊಡ್ತೀರಿ ಸರ್.
ಯೋಗ್ಯ ದರದೊಳಗ ಯಾರು ಬಂದ್ರೆ ವಿಸಿಟ್ ಮಾಡ್ಬೋದ್ರಿ.
ಹಾ ಹಾ ಅಂದ್ರೆ
ನಾನು ಏನಿದ್ರೆ ಬೇರೆ ಏನು ಮಿಕ್ಸ್ ಇಲ್ರಿ.
ಹಾ
ನೀವು ಹುಡುಕಾಡಿದ್ರು ಹಾಳೆಲ್ಲ ಮಣ್ಣಿಲ್ಲ, ಬೇರೆ ಕಡೆ ಗೊಬ್ಬರ ಬರ್ತದಲ್ಲ ಮಿಕ್ಸ್ ಮಾಡ್ಬೋದು.
ಹಾ
ನಮ್ ಗೊಬ್ಬರದಾಗ ಮಣ್ಣು ಮಿಕ್ಸ್ ಇಲ್ಲ, ಯಾವ್ದಾರ ಮಣ್ಣಿನ ರಾಶಿ ಐತೆ ಸರ್? ಯಾವ್ದಿಲ್ಲ, ಎಲ್ಲ ಗೊಬ್ಬರ ಇರೋದಂತ.
ಏನಿಲ್ಲ.
ಈ ತರ ಬ್ಯಾಗ್ ಎಲ್ಲ ತುಂಬ್ತೀವಿ ಸರ್. ಆನಂತರ ಒಳ್ಳೆ ಮಷಿನ್ ಇದೆ ಸರ್ ಟ್ಯಾಗ್ ಮಾಡಕ್ಕೆ. ಏನವ ಮಾಡು, ಊಟ ಮಾಡ್ತೀಗಮ್ಮ. ಹ್ಮ್ ಹಂಗ ಸರಿ.
ಕರೆಂಟ್ ಹೋಯ್ತಲ್ಲ.
Cut bag same stitching sir ಈ ತರ.
ಇದು ಸ್ಟಿಚಿಂಗ್ ಇದೆ ಸರ್.
ಹಾ, ಕರೆಂಟ್ ಇಲ್ಲ ಸರ್.
ನೀವೆಲ್ಲ ರೆಡಿ ಮಾಡ್ಕೊಂಡು ನಲವತ್ತು ಕೆಜಿ ಬ್ಯಾಗ್ ಅಂದ್ರೆ ರೆಡಿ ಮಾಡ್ಬಿಡ್ತೀರಿ ಸರ್.
ಹಾ, ನಾವೇ ರೆಡಿ ಮಾಡ್ತೀವಿ ಸರ್ ಕಂಪಲ್ಸರಿ. ಏನೇನು ಸ್ಟಾಕ್ ನಿಲ್ಸಂಗಿಲ್ಲ ಸರ್.
ಹ್ಮ್
ಐನೂರು ಬ್ಯಾಗ್ ಆಯ್ತು ಒಂದ್ ಗಾಡಿ ಲೋಡ್ ಮಾಡಿ ಕಳಿಸ್ತೇವೆ ಸರ್.
ಐನೂರು ಬ್ಯಾಗ್ ಆತ್ರ
ಐನೂರು ಬ್ಯಾಗ್ ಆಯ್ತು ಕಂಪಲ್ಸರಿ. ಯಾವ್ದು ಸ್ಟಾಕ್ ಬೇರೆ ಗಾಡಿ ತೊಗೊಂಬರ್ತಾರ, ಅವ್ರಿಗೆ ನಾವು ಹೋಗಿ ಡೆಲಿವರಿ ಕೊಡೋದಂದ್ರೆ ನಮ್ದ ಸ್ವಂತ ಗಾಡಿ ಬಾಡಿಗೆ ಮಾತಾಡ್ಕೊಂಡು ಅವ್ರಿಗೆ ಡೆಲಿವರಿ ಕೊಡ್ತೀವಿ ಸರ್.
ನಿಮ್ದೇ ಗಾಡಿ ತಗೊಂಡು ಕಟ್ ಕಾಸ್ತೀರ. ಹಾ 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 ಸ್ವಂತ ಗಾಡಿಲೇ ಅದ ನಿಮ್ಮ ಸರ್.
ಹಾ, ಅದಾವ ಸರ್.
ಎಲ್ಲಿ ಎಷ್ಟು ಕಡಿಮೆ ಅಂದ್ರೆ ಅವ್ರ ಹತ್ರ ಕಳಿಸ್ಬೇಕಂದ್ರ ಎಷ್ಟು ಚೀಲ ಕಳಿಸ್ತೀರಿ?
ಈಗ ನೋಡ್ರಿ, ಒಂದ್ಸರಿ ತೊಗೊಂತಾರಂದ್ರ ರೈತರು ಇಲ್ಲಿ ಲೋಕಲ್ದಾರ ಹತ್ತು ಅಥವಾ ಎಂಟು ಐದ ತಗೋಲಿ, ಯೂಸ್ ಮಾಡಕ್ ಐದಾಕ್ ಬೇಕಾದ್ರೆ ಐದ್ ಬ್ಯಾಗ್ ಕೊಡ್ತೀನಿ ನಾನು.
ಹ್ಮ್
ಯಾರು ಬೇಕು ಬೇಕಾದ್ರೆ ಎರಡು ಬ್ಯಾಗ್ ಕೊಡ್ತೀನಿ ಲೋಕಲ್ ಸರ್.
ಹ್ಮ್ ಅಲ್ಲ ಲೋಕಲ್ ಇರಿ. ಈಗ ಸದ್ಯ ನೀವು ಈಗ ನಾವ್ ಅಲ್ಲಿ ಬರಕ್ಕಾಗಲ್ಲ, ನಾವ್ ನೋಡಿವಿ ಸಾಕು ಕೊಟ್ಟು ಕಳ್ಸ್ರಿ ಅಂತಂದ್ರ
ಹೊರಗಡೆ ಅಂದ್ರೆ ಸರ ಕಳಿಸ್ತೀನಿ ಸರ್, ನೂರು ನೂರ್ಲಿಂದ ಅಪ್ ಟು ಕಳಿಸ್ತೀನಿ ಸರ್. ನೂರ್ ಬ್ಯಾಗ್ ಯಾರು ತೊಗೊಂತಾರ ಅದ್ರ ಮೇಲೆ ಯಾರ ಕೇಳಿದ್ರೆ ನಾನು ಸಪ್ಲೈ ಕೊಡ್ತೀನಿ ಸರ್, ಕೊಡ್ತೀನಿ ಸರ್.
ಅಪ್ ಟು ಸಪ್ಲೈ ಕೊಡ್ತೀರಲ್ಲ ಸರ್. ಅಲ್ಲೇ ಇದ್ದಲ್ಲಿಗೆ ನಿಮ್ ಗಾಡಿನ ಕೊಟ್ಟು.
ಹೌದ್ರಿ, ಇಲ್ಲಿಂದ ನಾವೆಲ್ಲ ಅಂಕಲ್ ಕೊಡ್ತಾ ಇದೀವಿ, ಆಂಧ್ರ ಸೈಡ್ ಹೋಗ್ತಾ ಇದೆ, ಉಡುಪಿ ಕೊಡ್ತಾ ಇದ್ದೀನಿ, ಆನಂತರ ಸಾಗರ್ ಕೊಡ್ತಾ ಇದ್ದೀನಿ, ಎಲ್ಲ ಆನಂತರ ಸೊಂಟಿ ಸೊಂಟಿ ಕೊಡ್ತಾ ಇದ್ದೀನಿ.
ಹಾ ಹಾನ್ ರೀ ಹಾನ್ ರೀ ಹಾನ್ ರೀ ಹ್ಞೂ ರೀ ಹ್ಞೂ ರೀ
ಮೆಕ್ಕೆಜೋಳಕ್ಕೆ ಯೂಸ್ ಮಾಡ್ತಾ ಇದಾರ ಜಾಸ್ತಿ, ಹೆಚ್ಚಿನ ಹೆಚ್ಚು ಕಾಪಿನಾಡು ಸೈಡ್ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾ ಇದಾರೆ ಸರ್ ಈ ಕಡೆ.
ಹಾಂ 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 ಅಂದ್ರೆ ಕರಾವಳಿ ಪ್ರದೇಶಕ್ಕೆ ನೀವೆಲ್ಲ ಕಳಿಸ್ತೀರಿ.
ಆ ಕರಾವಳಿ ಪ್ರದೇಶ ಹಾಯ್ ಸರ್. ಇಲ್ಲಿ ನಮ್ ಕಡೆ ರೈತರು ಯೂಸ್ ಮಾಡಂದ್ರೆ ಮತ್ತೆ ಅದ ರಾಸಾಯನಿಕ ಯೂಸ್ ಮಾಡ್ತಾರೆ. ಎಷ್ಟ್ ಹೇಳಿದ್ರು ಅದು ರಾಸಾಯನಿಕ ಬೇಕ್ರಿ, ಇಲ್ಲಾಂದ್ರೆ ನಡೆಯಂಗಿಲ್ಲ.
ನಡೆಯಂಗಿಲ್ಲ ರೀ. ಹಾಂ ನೋಡ್ರಿ ಸ್ನೇಹಿತರೆ, ಇದು ಒಂದು ನಾನು ಮುಂಡ್ರಿಯ ಹೆಸರೂರು ಗ್ರಾಮದಲ್ಲಿದ್ದೀನಿ. ಇಲ್ಲಿ ಏನು ಮಾಡ್ತಾರ ಅಂದ್ರ ಅವರು ಸುಮಾರು ನಾಲ್ಕರಿಂದ ಐದು ವೆರೈಟಿ ಗೊಬ್ಬರಗಳು ಬಳಸ್ತಾರ. ಒಂದು ಕೋಳಿ ಗೊಬ್ಬರ, ಒಂದು ಆ ಸೆಗಣಿ ಗೊಬ್ಬರ, ಮತ್ತೆ
ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ,
ನಾಲ್ಕು ಗೊಬ್ಬರ ಯಾವ್ರಿ?
ಒಂದು ಪ್ರೆಸ್ಮೆಟ್, ಸಗಣಿ ಗೊಬ್ಬರ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಇವು ನಾಲ್ಕು ತರ ಮಿಕ್ಸ್ ಮಾಡಿ ಈ ತರ ಮಷಿನ್ ಹಾಕಿ ಈ ತರ ಪ್ಯಾಕಿಂಗ್ ಮಾಡ್ತೀವಿ ಸರ್.
ಹ್ಞೂ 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 ಈ ತರ ಪ್ಯಾಕಿಂಗ್ ಮಾಡಿ ನಲ್ವತ್ತು ಕೆಜಿ ಬ್ಯಾಗ,
ಆನಂತರ ಪ್ರತಿ ಪ್ರತಿ ಕೆಜಿ ಹಂಗ ಬ್ಯಾಗ್ ಕೌಂಟ್ ನಾಲ್ಕು ಕೆಜಿನ ಮಾಡ್ತೀವಿ ಸರ್. ನಾಲ್ಕು ಕೆಜಿ ಏಳ್ನೂರು ಮುನ್ನೂರು ಗ್ರಾಮ್, ಹಾ ನಾಲ್ಕು ಕೆಜಿ ಹಂಗ ಬ್ಯಾಗ್ ಸರ್.
ನಲ್ವತ್ತು ಕೆಜಿ ಹಂಗ ಅವರು ಈ ತರ ಬ್ಯಾಗ್ ಮಾಡಿ ಅವರ ಪ್ಯಾಕ್ ಮಾಡಿ.
ಆನಂತರ ಈ ತರ ಕ್ವಾಂಟಿಟಿ ಬ್ಯಾಗ್ ಏನು ಕ್ವಾಂಟಿಟಿ ಚೆನ್ನಾಗಿದೆ ಸರ್.
ಹ್ಮ್
ಹೊರಗಡೆ ಮಳೆ ಬಂದ್ರೆ ತೊಯ್ಬಾರ್ದು ಅಂತಂದ್ ಮೇಲ್ಗಡೆ ಪ್ಲಾಸ್ಟಿಕ್ ಇರೋದು,
ಕೆಡಬಾರ್ದು. ಹ್ಮ್ ಹ್ಮ್
ಹೌದಾ? ಪ್ಲಾಸ್ಟಿಕ್ ಇದೆ ಸರ್ ಕೋಟಿಂಗ್, ಏನೋ ಆಗ್ಬಾರ್ದು.
ಹ್ಮ್ ಹ್ಮ್
ಮೇಲೆ ಮಳೆ ಬಂದ್ರೆ ಕೆಳಗಡೆ ತೊಯ್ಬಾರ್ದು ಅನ್ನೋಕೆ ಪ್ಲಾಸ್ಟಿಕ್ ಕೋಟಿಂಗ್ ಸರ್ ಇದು.
ಒಳ್ಳೆ ಕ್ವಾಲಿಟಿಯ ನಾವು ಪ್ಲಾಸ್ಟಿಕ್ ಇಂದ ಬಳಸ್ಕೊಂಡ ನಾವ್ ಇದನ್ ಮಾಡ್ತೀವಿ ಅಂತಂತ ಹೇಳ್ತಾರ. ಆ, ಜೊತೆಗೆ ಒಂದು ರೀಸನಬಲ್ ರೇಟ್ನಾಗ ಕಳಿಸ್ತೀವಿ ಅಂತ ಹೇಳ್ತಾರ. ಜೊತೆಗೆ ಅವರು ಸುಮಾರು ದೂರದ ಭಾಗದಲ್ಲಿ ಕಳಿಸ್ತಾರ. ಕರಾವಳಿ ಭಾಗದಾಗ ಎಲ್ಲೆಲ್ಲಿ ಕಳಿಸ್ತಾರೆ?
ಸರ ಈಗ ಸದ್ಯ ನಮ್ದು ಹೋಗೋದು ಸಾಗರಕ್ಕೆ ಹೋಗುತ್ತೆ ಸರ.
ಹ್ಮ್
ಸಾಗರದಿಂದ ಅಂಕೋಲ ಕೊಡ್ತೀವಿ, ಉಡುಪಿ ಕೊಡ್ತಾ ಇದೀವಿ, ಆನಂತರ ಕುಂದಾಪುರಕ್ಕೆ ಹೋಗ್ತೈತಿ.
ಹ್ಮ್ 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 ಎಲ್ ಎಲ್ಲ ಹ್ಮ್
ಆ ಸೈಡ್ ಎಲ್ಲ ಧರ್ಮಸ್ಥಳ ಸೈಡ್ ಅಪ್ ಟು ಶಿವಮೊಗ್ಗ ಒಯ್ತಾರ. ಆನಂತರ ದಾವಣಗೆರೆ ಕೊಟ್ಟಿದ್ದೀನಿ ಸೊಂಡಿಗೆ.
ಹ್ಮ್
ಭಾಳ ಜನ ರೈತರು ಯೂಸ್ ಮಾಡ್ತಾರೆ. ಇಲ್ಲೇ ಲೋಕಲ್ ರೈತರಿಗೆ ಕೊಟ್ಟಿದ್ದೀನಿ ಸರ್.
ಅವರು ಈಗಾಗಲೇ ನಾವು ಶುಂಠಿ, ಅರಶಿನ ಆಗಿರ್ಬೋದು, ಜೊತೆಗೆ ತೋಟಗಾರಿಕೆ ಬೆಳೆಗಳಾದ ಬಾಳೆ ಆಗಿರ್ಬೋದು, ಮಾವು ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಈಗ ಅನೇಕ ಬೆಳೆ ಕಳಿಸ್ತೀವಿ.
ಇದು ಸ್ಟಾರ್ಟ್ ಮಾಡಿ ಇದು ಇದು ಸ್ಟಾರ್ಟ್ ಮಾಡಿ ಹದಿನೈದು ದಿವಸ ಆತ್ರಿ.
ಜೊತೆಗೆ ನಮ್ಮ ಲೋಕಲ್ ಕೂಡ. ಹ್ಮ್
ಹದಿನೈದು ದಿವಸದಾಗ ಏನ್ ಸಪ್ಲೈ ಕೊಟ್ಟಿರ್ಬೇಕು ಸರ್ ನಾನು?
ನೀವು ಸ್ಟಾರ್ಟ್ ಮಾಡಿದ್ದೆ ಹದಿನೈದು ಸಾವಿರ.
ಹದಿನೈದು ದಿವಸ ಏನ್ ಸಪ್ಲೈ ಕೊಟ್ಟಿರ್ಬೇಕು ಹೇಳ್ರಿ?
ಹಾ, ಇದಕ್ಕೂ ಮುಂಚೆ ಏನ್ ಪ್ಲಾನ್ ಮಾಡಿದ್ರೆ ಮಾಡ್ಬೇಕಂತ?
ಇದು ಪ್ಲಾನ್ ಅಂದ್ರ ಬೇರೆ ಮಾಡ್ತಿದ್ದೆ ನಾನು, ಬೇರೆ ಕುರಿಕಿ ಸಪ್ಲೈ ಕೊಡ್ತಿದ್ದೆ ಬೇರೆ ಕಡೆಗೆ.
ಹಾ
ಅಲ್ಲೆಲ್ಲ ನಾಲ್ಕು ತರ ಗೊಬ್ಬರ ಇರೋ ಮಿಕ್ಸ್ ಇರೋ ಗೊಬ್ಬರ ಕೇಳಿದ್ರ ಅಲ್ಲಿ.
ಹಾ ಓ, ಅವಾಗ ಪ್ಲಾನ್ ಬಂತ್ರೆ.
ಈ ತರ ಪ್ಲಾನ್ ಬಂತ್ ಸರ್. ಆ ಪ್ಲಾನ್ ಹಿಡ್ಕೊಂಡ್ ಒಳ್ಳೆ ರಿಸಲ್ಟ್ ಸರ್ ಅವ್ರಿಗೆಲ್ಲ.
ಹ್ಮ್ ಇವರು ಮೊದಲ ಅಂತ ಹೇಳಿ ಬಂದ್ ಕೇವಲ ಹದಿನೈದು ದಿವಸದಿಂದಲೇ ಅವ್ರು ಸುಮಾರು ಕಳ್ಸಕ
ಸರ್ ಸುಮಾರು ಅಂದ್ರೆ ಹದಿನೆಂಟು ನೂರು ಚೀಲ ಕೊಟ್ಟಿದ್ದೀನಿ ಸರ್ ಆಲ್ರೆಡಿ.
ಹದಿನೆಂಟು ನೂರು ಚೀಲ್ರಿ
ಹದಿನೈದು ದಿವಸದೊಳಗೆ ಹದಿನೆಂಟುನೂರು ಒಂದು ಡೇ ಅಂದ್ರೆ ನೂರ ತೊಂಬತ್ತು ಚೀಲ ಹೊಡಿತಾರೆ ಸರ್ ಅವರು.
ಒಂದು ದಿನ.
ಒಂದು ದಿನಕ್ಕೆ ನೂರ ತೊಂಬತ್ತು ಚೀಲ ಬ್ಯಾಗ್ ರೆಡಿ ಆಗುತ್ತೆ ರೀ. ಎರಡು ದಿನದಲ್ಲಿ ಒಂದು ಗಾಡಿ ಲೋಡ್ ಮಾಡಿ ಕಳಿಸ್ತೀನಿ ಸರ್.
ಎರಡು ದಿನದಲ್ಲಿ ಒಂದು ಹೋ ಹೋ
ಐನೂರು ಬ್ಯಾಗ್ ಸರ್, ಯಾವುದೇ ಸ್ಟಾಕ್ ಇಲ್ರಿ. ಇದು ಐನೂರು ಬ್ಯಾಗ್ ನಿನ್ನೆ ಒಂದು ಗಾಡಿ ಕಳ್ಸಿದೀನಿ ಸರ್.
ಹಾ
ಇದು ನೆಕ್ಸ್ಟ್
ನೋಡ್ರಿ, ಅವ್ರು ಕಳಿಸ್ತಿದ್ರು ಅವ್ರು.
ಹೌದ್ರಿ.
ಬರೇ ಕುರಿ ಗೊಬ್ಬರ ಬದ್ಲಿ ಅವ್ರು ಏನ್ ಬೇಡಿಕೆ ಇಲ್ಲ, ಮಿಕ್ಸರ್ ಯಾವ್ದಾದ್ರು ಗೊಬ್ಬರ ಅವರು ಗೊಬ್ಬರ ಮತ್ತು ಕೋಳಿ ಎಲ್ಲ ನಾಲ್ಕು ಮಿಕ್ಸ್ ಮಾಡಿ ಮಾಡ್ತಿದಾರೆ.
ಕಸ ಎಲ್ಲ ಏನಿಲ್ಲ, ಏನ್ ಹುಡ್ಕೆ ಪ್ಯೂರ್ ಗೊಬ್ಬರ, ಗೊಬ್ಬರದೇನು ಮಿಕ್ಸರ್ ಅಂತ ಗೊಬ್ಬರ
ಒಂದು ಒಳ್ಳೆ ಲೊಕೇಶನ್.
ನಮ್ಮ ಸರ ಸರ್ ಅದು.
ಇಂದ ಬಂದು ಯಾ-
ಹಾ, ಮುಂಡ್ರಿ ಮೀಟರ್ ಹೆಸರು.
ಅದು ಪ್ಲೇಸ್ ನಿಮ್ಗೆ ಒಂದು ಒಳ್ಳೆ
ಎಸ್ ಸರ್, ಅದೇ ತರ ನಾವು ಇದು ಚೀಲ ಕೊಟ್ಟಿದ್ದೀವಿ ಸರ್.
ಶೇಂಗಾ.
ನಮ್ಮವ್ರ ಬರ್ರಿ ಮಾವ್ರ.
ಬಟ್ ಆರ್ಟಿಗೆ ಅಗ್ರಿ
ಇದನ್ನ ಸಾಲ ಹಾಕಿಲ್ರಿ ನಾವು, ಎಲ್ಲ ಕೊಟ್ಟಿದ್ವಿ ಬರ್ತದ್ರಿ.
ಚೆನ್ನಾಗ್ ಬರ್ತಾರೆ ಅಣ್ಣ. ನಮಸ್ತೆ ರೀ. ಗೊಬ್ಬರ ಶೇಂಗಾಕ್ ಬೆಳೆಸಿದ್ರಿ ನೋಡ್ರಿ, ಅವರು ಶೇಂಗಾಕ್ಕ ಅವರು ಕೊಟ್ಟಿದ್ರಂತೆ. ಅವರು ಸಖತ್ ಅವ್ರ ಈ ಗೊಬ್ಬರ ಬೇಕಾ ನಮ್ಮ ಅವ್ರ
ಇಲ್ಲ ಇಲ್ಲ ಇದೆ ಸರ್.
ಅಡ್ರೆಸ್ ಮೆನ್ಷನ್. ಇವರು ಒಂದು ಚೀಲ ಅಲ್ಲ, ಐನೂರ. ಈಗ ಅವರು ಪ್ರಾರಂಭ ಮಾಡಿ ಕೇವಲ ಹದಿನೈದು ಹದಿನೈದಿಂದಲೇ ಸುಮಾರು ಎರಡು ಸಾವಿರ ಚೀಲ ನಾವು ಮಾರಾಟ ಮಾಡಿವಿ ಅಂತ ಹೇಳ್ತಾರೆ. ಇಷ್ಟ ಆದ್ರ ಶೇರ್ ಮಾಡಿ, ಯಾಕಂದ್ರೆ ಎಷ್ಟು ಹೇಳ್ತಾ.